ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ನೋಡಿ, ನಾನು ಇವಾಗ ಗದಗ ಡಿಸ್ಟಿಕ್ ಮುಂಡರಗಿ ತಾಲೂಕಿನಲ್ಲಿ ಮುಂಡರಗಿ ಬಸ್ ಸ್ಟ್ಯಾಂಡಲ್ಲಿದೆ ನೋಡಿ. ಮುಂಡರಗಿ ಬಸ್ ಸ್ಟ್ಯಾಂಡ್ ಬಂದು ಇವಾಗ ಟೈಮ್ ಬಂದುಬಿಟ್ಟು 1:50 ಟೈಮ್. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಮುಂಡರಗಿ ಬಸ್ ಸ್ಟ್ಯಾಂಡ್. ಖಾಸಗಿ ವೆಹಿಕಲ್ ಎಲ್ಲ ಹಂಗೆ ಹಂಗೆ ಬರ್ತವೆ ಒಳಗಡೆ ಎಲ್ಲ. ಈ ಬಸ್ ಸ್ಟ್ಯಾಂಡು ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ನೋಡೋಣ ಒಳಗಡೆ ಯಾವ ಥರ ಇದೆ ಅಂತೇಳಿ. ಇದು ಹೊರಗಡೆಯಿಂದ ಹೋಗ್ತಾ ಇರೋದು. ಇದು ಹೊರಗಡೆ ಹೋಗ್ತಾ ಇರೋದು. ಇದು ಒಂದಿಷ್ಟು ಬಸ್ಸುಗಳು ಯಾವ್ಯಾವ ಅಂತ ನೋಡೋಣ. ಫುಲ್ಲು ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಬಸ್ಗಳು ಪಾಯಿಂಟಿಗೆ ಹಾಕಿಲ್ಲ, ಆಲ್ಮೋಸ್ಟ್ ಒಳ್ಳೆ ಸೈಡಲ್ಲಿ ನಿಲ್ಲಿಸಿದ್ದಾರೆ. ಕ್ರೌಡ್ ಮಾತ್ರ ತುಂಬ ಇದೆ ನೋಡಿ. ಫಸ್ಟ್ ಒಂದು ಕಾಣೋದು ಬಂದು ನಮ್ಮ ಗ್ರಾಮಾಂತರ ಸಾರಿಗೆ ಸಿಕ್ಕಿರೋದು ಮುಂಡ್ರಿಗಿ ಹಿರೇವಾಡವಟ್ಟಿ ಮುಂಡ್ರಿಗಿ ನೋಡಿ. ಇಲ್ಲಿ ಬಂದಿರೋದು ಹಾಂ ಸರ್, ಮುಂಡ್ರಿಗಿ ಹಿರೇವಾಡವಟ್ಟಿ ಗದಗ್. ಹಿರೇವಾಡವಟ್ಟಿ ಗದಗ್ ಮುಂಡ್ರಿಗಿ. ಅದಾಗಿಂದ ಇಲ್ಲಿ ಹಿಂದೆ ನಿಂತಿರೋ ಗಾಡಿ ಬಂದ್ಬಿಟ್ಟು ಮುಂಡ್ರಿಗಿ ಶಿರಹಟ್ಟಿ ಮುಂಡ್ರಿಗಿ ನೋಡಿ, ಗ್ರಾಮಾಂತರ ಸಾರಿಗೆ. ಆಲ್ಮೋಸ್ಟ್ ಕಾಣಿಸ್ತಾ ಇರೋ ಗಾಡಿಗಳೆಲ್ಲ ಸೇರಿ ಗ್ರಾಮಾಂತರ ಸಾರಿಗೆನೇ ಕಾಣಿಸ್ತಾ ಇರೋದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಮುಂಡ್ರಿಗಿ ಹಮ್ಮಿಗಿ ಮುಂಡ್ರಿಗಿ, ಇದು ಗ್ರಾಮಾಂತರ ಸಾರಿಗೆನೇ. ಮುಂಡ್ರಿಗಿ ಹಳ್ಳಿಗುಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂಡ್ರಿಗಿ ಹಳ್ಳಿಗುಡಿ ಗ್ರಾಮಾಂತರ ಸಾರಿಗೆ ನೋಡಿ. ಮೂರು ಏನು ಗಾಡಿ ಇದು ಮಾಡಿದ್ವಲ್ಲ, ಮೂರಕ್ಕೆ ಮೂರು ಗ್ರಾಮಾಂತರ ಸಾರಿಗೆ. ಆಮೇಲೆ ಇಲ್ಲೊಂದಿಷ್ಟು ಎಕ್ಸ್ಪ್ರೆಸ್ bus ಬಂತು ನೋಡಿ. ಇಲ್ಲಿ ಎಕ್ಸ್ಪ್ರೆಸ್ ಗಾಡಿ ಹಡಗಲಿ ಡಿಪೋ ಗಾಡಿಯಿಂದ ಇದೆ ಹೋಗ್ತಾರೋದು. ಮೋಸ್ಟ್ಲಿ ಹಡಗಲಿ ಮುಂಡ್ರಿಗಿ ಇರಬೇಕದು. ನೋಡಿ ಇಲ್ಲಿದೆ ನೋಡಿ ಹಡಗಲಿ ಮುಂಡ್ರಿಗಿ. ನಾನ್ ಸ್ಟಾಪ್ ಸರ್ವಿಸ್ ಏನಲ್ಲ, ಮಾಮೂಲಿ ಹಡಗಲಿ ಮುಂಡ್ರಿಗಿ ಹಡಗಲಿ ನೋಡಿ. ಹೂವಿನಹಡಗಲಿ ಡಿಪೋ BS3 ಗಾಡಿ, ಹಡಗಲಿ ಮುಂಡ್ರಿಗಿ ಹಡಗಲಿ. ಅದಾಗಿಂದ ಇಲ್ಲಿ ನೋಡಿ ನಮಗೆ ಕಾಣಿಸ್ತಾ ಇರೋದು ಸುಳ್ಯ ಡಿಪೋ, ಪುತ್ತೂರು ಇವಾಗ ಸುಳ್ಯ ಡಿಪೋ ಗಾಡಿ ಒಂದು, ಸುಳ್ಯ ಮುಂಡ್ರಿಗಿ ಗಾಡಿ ಇದು. ಬೋರ್ಡ್ ತೆಗೆದಿದ್ದಾರೆ, ಮೋಸ್ಟ್ಲಿ ಹಿಂದೆ ಏನಾದ್ರು ಬೋರ್ಡ್ ಇದೆ ನೋಡೋಣ. ಸುಳ್ಯ ಮುಂಡ್ರಿಗಿ HR ಗಾಡಿ, BS4 ಗಾಡಿ ಕಾಣಿಸ್ತಾ. ಇಲ್ಲೊಂದು ಬರ್ತಾರೆ ಗಾಡಿ ಬಂದ್ಬಿಟ್ಟು ಮುಂಡ್ರಿಗಿ ಹಡಗಲಿ ಮುಂಡ್ರಿಗಿ ನೋಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಮುಂಡ್ರಿಗಿ ಹಡಗಲಿ ಮುಂಡ್ರಿಗಿ ಹಡಗಲಿ ಡಿಪೋ ಗಾಡಿ, ಇದನ್ನು ನಾನ್ ಸ್ಟಾಪ್ ಗಾಡಿ ನೋಡಿ. ಮುಂಡ್ರಿಗಿ ಹಡಗಲಿ ಮುಂಡ್ರಿಗಿ ನೋಡಿ, ಈ ಗಾಡಿನೂ ಹೋಗ್ತಾ ಇದೆ ಮುಂಡ್ರಿಗಿ ಹಡಗಲಿ. ಹಡಗಲಿ ಡಿಪೋಯಿಂದ ಸಿಕ್ಕಾಪಟ್ಟೆ ಗಾಡಿಗಳಿದೆ ಇಲ್ಲಿ. ಹಡಗಲಿ ಹೊಸ ಮತ್ತು ಕೊಪ್ಪಳದಿಂದನೂ ಬರ್ತವೆ. ಹಾಂ, ಬಸ್ ಹಿಂದೆ ಇದೆ ನೋಡಿ ಬೋರ್ಡು ನೋಡಿ, ಇಲ್ಲಿ ಕಾಣಿಸ್ತದೆ ನೋಡಿ. ಸುಳ್ಯ ಮುಂಡ್ರಿಗಿ ವಯ ಬಂದ್ಬಿಟ್ಟು ಸುಳ್ಯ, ಪುತ್ತೂರು, ಧರ್ಮಸ್ಥಳ, ಚಿಕ್ಕಮಗಳೂರು, ಶಿವಮೊಗ್ಗ, ಹರಿಹರ, ರಾಣೆಬೆನ್ನೂರು, ಮುಂಡರಗಿ ಕಾಣಿಸ್ತಿದೆ ಬೋರ್ಡು. ಆಮೇಲೆ ಇಲ್ಲೇ ಕೆಲವು ಗಾಡಿಗಳೆಲ್ಲ ಆಲ್ಮೋಸ್ಟ್ ಸೈಡ್ ಹಾಕಿದ್ದಾರೆ ಗಾಡಿ. ಊಟಕ್ಕೆ ಹಾಕಿರೋ ಮೋಸ್ಟ್ಲಿ. ಊಟಿಗೆ ಮನೆಯಿಂದ ತಂದಿರ್ತಾರಲ್ಲ, ಅವು ಊಟ ಮಾಡ್ಬೇಕಂತ ಸೈಡ್ ಹಾಕಿರ್ತಾರೆ ಗಾಡಿ. ಗಾಡಿ ಬಂದು ಜಸ್ಟ್ ಬಂತು ಗಾಡಿ ಬಂದು ಮುಂಡರಗಿ ಕೊಪ್ಪಳ ಗಾಡಿ ನೋಡಿ. ಮುಂಡರಗಿ ಡಿಪೋ ಗಾಡಿ, ಮುಂಡರಗಿ ಕೊಪ್ಪಳ ಬಂದ್ರೆ ಗಾಡಿ ನೋಡಿ, ಬೋರ್ಡ್ ಇದೆ ಮುಂಡರಗಿ ಕೊಪ್ಪಳ, ಕೊಪ್ಪಳ ಮುಂಡರಗಿ ಕೊಪ್ಪಳ. ಆಲ್ಮೋಸ್ಟ್ ನಿಂತಿರೋ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆ ನಿಂತಿದ್ದಾವೆ. ಆಮೇಲೆ ಎಕ್ಸ್ಪ್ರೆಸ್ ಗಾಡಿಗಳು ಹಡಗಲಿ ನಾನ್ ಸ್ಟಾಪ್ ಗಾಡಿಗಳಿದ್ದಾವೆ. ಹಡಗಲಿ ಡಿಪೋ, ಮುಂಡರಗಿ ಡಿಪೋದವ್ರು ನಾನ್ ಸ್ಟಾಪ್ ಇಲ್ಲ, ಇವರು ಮಾತ್ರ ಇದಾವೆ. ಇದು ಪಾಯಿಂಟಿಗೆ ಹೋಗ್ತಾ ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ಹೊಸಪೇಟೆ ಗಾಡಿ ಬರೋ ಜಸ್ಟ್ ಮಿಸ್ ಆಯಿತು. ಮೋಸ್ಟ್ಲಿ ಹಡಗಲಿ ಗದಗ ಇರ್ಬೇಕದು. ಹೋಯ್ತು, ಜಸ್ಟ್ ಪಾಸ್ ಆಯಿತು ಗಾಡಿ. ಹಡಗಲಿ ಗದಗ. ಇಲ್ಲಿ ನಿಂತಿರೋ ಗಾಡಿ ಎಲ್ಲ ಗದಗ ಹೋಗೋ ಬಸ್ಗಳು ಇಲ್ಲಿ ನಿಂದಿರೋದು. ಗದಗ ಡಂಬಳ ಮುಂಡರಗಿ ಗದಗ ಇಲ್ಲಿರೋ ಗಾಡಿಗಳು. ಜಸ್ಟ್ ಪಾಸ್ ಆಯ್ತು ನೋಡಿ ಗಾಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿ ಗದಗ ಮುಂಡರಗಿ ಹಡಗಲಿ ಬೋರ್ಡ್ ಹಾಕಿ ಗದಗ ಅಂತ ಕೂತಾ ಇದಾರೆ. ಗದಗ ಮುಂಡರಗಿ ಗದಗ, ಗದಗ ಮುಂಡರಗಿ ಡಿಪೋ ನೋಡಿ ಆಪರೇಟ್ ಆಗ್ತಾರೆ. ಆಮೇಲೆ ಇದು ಹೋಗ್ತಾರೆ ನಾನ್ ಸ್ಟಾಪ್ ಗಾಡಿ ಹೋಗ್ತಾರೆ ನೋಡಿ ಇಲ್ಲಿ. ಮುಂಡರಗಿ ಹಡಗಲಿ ಮುಂಡರಗಿ ನಾನ್ ಸ್ಟಾಪ್ ಗಾಡಿ, ಕಲ್ಯಾಣ ಕರ್ನಾಟಕ ಗಾಡಿ ನೋಡಿ. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಗದಗ ಮುಂಡರಗಿ ಗದಗ ನೋಡಿ. ಮುಂಡರಗಿ ಡಿಪೋ ಆಪರೇಟ್ ಆಗ್ತದೆ ಗಾಡಿ, BS3 ಗಾಡಿ. ಗದಗ ಮುಂಡರಗಿ ಗದಗ. ಅದಾಗಿಂದ ಅಲ್ಲಿ ಕಾಣಿಸ್ತಾರೆ ಗ್ರಾಮಾಂತರ ಸಾರಿಗೆ ಹಿರೇವಡ್ಡಾಟ ನೋಡಿ. ಅದು ಮುಂದೆ ಇದೆಯಲ್ಲ bus, ಅದು ಬಂದ್ಬಿಟ್ಟು ಹಿರೇವಡ್ಡಟ್ಟಿ, ಗದಗ ಮುಂಡರಗಿ ಹಿರೇವಡ್ಡಟ್ಟಿ ಮುಂಡರಗಿ ಡಿಪೋ ನೋಡಿ, BS3 ಗಾಡಿ. ಆಲ್ಮೋಸ್ಟ್ ಗಾಡಿಗಳು ಕಾಣಿಸ್ತಾವಲ್ಲ ಗದಗ ಮುಂಡ್ರಿಗಿನೇ ಜಾಸ್ತಿ ಗಾಡಿಗಳು. ಆನ್ ಸೆಂಟ್ರಲ್ಲಿ ಒಂದೊಂದು ಗಾಡಿ ಕೊಪ್ಪಳ, ಆಮೇಲೆ ಒಂದೊಂದು ಮುಂಡರಗಿ ಇಲ್ಲಿ ಹಡಗಲಿ ಗಾಡಿ ಕಾಣಿಸ್ತಾವೆ ಅಷ್ಟೇ. ಅವು ಬಿಟ್ಟರೆ ಎಲ್ಲ ಅವೇ ನಾರ್ಮಲ್ ಗಾಡಿನೇ ನೋಡಿ. ಗದಗ ಮುಂಡರಗಿ ಗದಗ ಇಲ್ಲಿರೋದು ವಯ ಡಂಬ್ಳ, ಇಲ್ಲಿರೋದು ಗದಗ ಡಂಬ್ಳ ಮುಂಡರಗಿ ಗದಗ ನೋಡಿ ಮುಂಡರಗಿ ಡಿಪೋ. ಆಲ್ಮೋಸ್ಟ್ ಗಾಡಿಗಳು ಅವೇ ಗಾಡಿಗಳೇ ಕಾಣಿಸೋದು ಇಲ್ಲೆಲ್ಲ. ಗದಗ ಮುಂಡರಗಿ ಗದಗ ಮುಂಡರಗಿ.
ಇಲ್ಲಿ ಏನು ನಮಗೆ ಇಲ್ಲಿ ಕಾಣಿಸ್ತಾರೆ ಎರಡು ಗಾಡಿ ಬಂದ್ಬಿಟ್ಟು, ಒಂದು ಗಾಡಿ ಕೊಪ್ಪಳ ಗಾಡಿ ಇದೆ, ಇನ್ನೊಂದು ಗಾಡಿ ಮುಂಡರಗಿ ಗಾಡಿ ಇದೆ. ಸಾರಿ, ಇದು ಹಡಗಲಿ ಗಾಡಿ. ಎರಡಕ್ಕೆರಡು ಇಲ್ಲಿ ಹೋಗ್ತಾರೆ ಗಾಡಿಗಳೆಲ್ಲ ಅವೇ ಮುಂಡರಗಿ ಗಾಡಿ, ಮುಂಡರಗಿ ಕೊಪ್ಪಳ. ನೋಡಿ ಇಲ್ಲಿರೋ ಗದಗ ಕೊಪ್ಪಳ ಗದಗ ಇದೆ ನೋಡಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಹೂವಿನಡಗಲಿ ಮುಂಡರಗಿ ಕೊಪ್ಪಳ ಗಾಡಿ ನೋಡಿ. ಹಡಗಲಿ ಡಿಪೋ ಆಪರೇಟ್ ಗಾಡಿ ಇದು. ಹೂವಿನಡಗಲಿ ಮುಂಡರಗಿ ಕೊಪ್ಪಳ ವಯ ಬಂದ್ಬಿಟ್ಟು ಮೊದಲಘಟ್ಟ ಅಳವಂಡಿ ನೋಡಿ. ಹೂವಿನಡಗಲಿ ಮುಂಡರಗಿ ಕೊಪ್ಪಳ ಹಡಗಲಿ ಡಿಪೋ ಆಪರೇಟ್ ಆಗುತ್ತೆ ಗಾಡಿ ಇದು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಕೊಪ್ಪಳ ಮುಂಡರಗಿ ಕೊಪ್ಪಳ ನೋಡಿ, ಕೊಪ್ಪಳ ಡಿಪೋ ಗಾಡಿ ಇದು. ಕೊಪ್ಪಳ ಡಿಪೋ ಗಾಡಿ, ಇದು ಮುಂಡರಗಿ ಡಿಪೋ ಗಾಡಿ. ಎರಡು ಗಾಡಿ ಒಂದು ಹಡಗಲಿ ಮುಂಡರಗಿ ಕೊಪ್ಪಳ, ಕೊಪ್ಪಳ ಮುಂಡರಗಿ ಕೊಪ್ಪಳ. ಈ ಕಡೆ ಇರೋ ಗಾಡಿಗಳೆಲ್ಲ ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಕಾಣಿಸ್ತಾರೆ, ಮುಂದೆ ಕಾಣಿಸ್ತಾರೆ ಗಾಡಿಗಳೆಲ್ಲ ಮುಂಡರಗಿ ಹೆಬ್ಬಾಳ, ಮುಂಡರಗಿ ಹೆಬ್ಬಾಳ ವಾಯ ಬಂದ್ಬಿಟ್ಟು ಬಿದರಹಳ್ಳಿ ತೊಳಲಿ ಮುಂಡರಗಿ, ಮುಂಡರಗಿ ಡಿಪೋ ನೋಡಿ.
ಏಯ್ ಬಾಯ್ ಬೇಗನೆ. ಅಲ್ಲಿ ಮಮ್ಮಿ ಹತ್ರ ಬರ್ತೀನಿ ಬಾ.
ನೋಡಿ ಆವಾಗ ಒಂದು 10 ನಿಮಿಷ ಹಿಂದೆ ನಾನು Vlog ಮಾಡಬೇಕಾದ್ರೆ ಎಷ್ಟು ಗಾಡಿಗಳಿದ್ವು ಬಸ್ ಸ್ಟ್ಯಾಂಡಲ್ಲಿ, ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಈಗ ನೋಡಿ ಒಂದು ಬಳ್ಯಾನಕ್ಕೆ ಅಂದ್ರೆ 3-4 ಗಾಡಿಗಳು ಮಾತ್ರ ಇರೋದು, ಎಲ್ಲ ಗಾಡಿಗಳು ಮೂವ್ ಆಗಿದ್ದಾವೆ. ಆಲ್ಮೋಸ್ಟ್ ಬರೀ ಗ್ರಾಮಾಂತರ ಸಾರಿಗೆನೇ ಇಲ್ಲಿ ಕಾಣಿಸ್ತಾ ಇರೋದು. ಎಲ್ಲೋ ಒಂದು ಗಾಡಿ ಕೊಪ್ಪಳ ಹಡಗಲಿ ಲಾಂಗ್ ಗಾಡಿ ಕಾಣಿಸ್ತದೆ ನೋಡಿ ಅಷ್ಟೇ. ಇಲ್ಲಿ ಫುಲ್ ಹಿಂದೆ ಗ್ಲಾಸನೇ ಇಲ್ಲ, ಬಂದೇ ಮಾಡಿಬಿಟ್ಟಿದ್ದಾನೆ ಪೂರ್ತಿ, ತಗಡ ಹೊಡೆದ್ಬಿಟ್ಟಿದ್ದಾನೆ. ಎಲ್ಲಿ ಮತ್ತೆ ಗ್ಲಾಸ್ ಹಾಕಿ ಖರ್ಚು ಬರುತ್ತೆ ಅಂತೇಳಿ ವಾಯು ಕರ್ನಾಟಕದವ್ರು ಈ ಕೆಲಸ. ಮುಂಡರಗಿ ಕೊಪ್ಪಳ ಗಾಡಿ ಹೋಗ್ತಾ ಇದೆ ಇವಾಗ, ಹೂವಿನಡಗಲಿ ಮುಂಡರಗಿ ಕೊಪ್ಪಳ. ಒಂದು ಸಲ ಹೋಗಿ ವೇಳಾಪಟ್ಟಿ ಒಂದು ನೋಡೋಣ ಮುಂದೆ ಹೋಗಿ. ಬಸ್ ಸ್ಟ್ಯಾಂಡ್ ಏನೋ ತುಂಬ ದೊಡ್ಡದಾಗಿದೆ, ಸ್ಪೇಸು ಇದೆ, ಮೇಂಟೆನ್ಸ್ ಇಲ್ಲ. ನೋಡಿ ವೇಳಾಪಟ್ಟಿ ಇದೆ ಇಲ್ಲಿ. ಮುಂಡರಗಿ ಬಸ್ ನಿಲ್ದಾಣದ ವೇಳಾಪಟ್ಟಿ. ಮುಂಡರಗಿ ನೀಲಗಿರಿ ಬೆಟಗೇರಿ ಇದೆ, ಮುಂಡರಗಿ ಸಿಂದಗಿ ಕೊಪ್ಪಳ, ಮುಂಡರಗಿ ಕೊಪ್ಪಳ ವಾಯ ಬೆಟಗೇರಿ, ಮುಂಡರಗಿ ಹೈದರಾಳ್ ಕೊಪ್ಪಳ, ಮುಂಡರಗಿ ಕೆಲೂರು ಶಿರಹಟ್ಟಿ, ಮುಂಡರಗಿ ಗುಡಿಗೇರಿ ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ಇದೆ. ಮುಂಡರಗಿ ಕುಕ್ನೂರು ಐತಿ, ಮುಂಡರಗಿ ಮುರ್ಲಾಪುರ್ ಬನ್ನಿಕೊಪ್ಪ.
ಮುಂಡರಗಿ ಬಾನಾಪುರ್ ಕೊಪ್ಪಳ, ಮುಂಡರಗಿ ಡೋಣಿ ಸಿರಹಟ್ಟಿ ಎಕ್ಸ್ಪ್ರೆಸ್ ಗಾಡಿ ಈ ಕಡೆ ಇದೆ ನೋಡಿ. ಮುಂಡರಗಿ ಬೆಳ್ಳಟ್ಟಿ ಸುಳ್ಯ ಗಾಡಿ ಇನ್ನು 17:30, 3:30ಗಿದೆ ಮುಂಡರಗಿ ಸುಳ್ಯ. ಮುಂಡರಗಿ ಹಡಗಲಿ ಧರ್ಮಸ್ಥಳ 6:30 ಇದೆ ನೋಡಿ. ಮುಂಡರಗಿ ಹಡಗಲಿ ಧರ್ಮಸ್ಥಳ ಗಾಡಿ. ಅದಾಗಿ ಗದಗ ಮುಂಡರಗಿ ದಾವಣಗೆರೆ ಗಾಡಿ 8:45ಕ್ಕೊಂದು, 9:45ಕ್ಕೊಂದು, 11:30ಕ್ಕೊಂದು. ಆಮೇಲೆ ಮುಂಡರಗಿ ಕೊಟ್ಟೂರು ಬೆಂಗಳೂರು 7:45, 8:15, 8:45, 8:15 ನೈಟು. ಬೆಳಗ್ಗೆ 8:45 ನೈಟು ಮತ್ತು 8:15, 29 ಗಂಟೆ 9:30 ವಯ ಕೊಟ್ಟೂರು ಹೋಗ್ತಾವೆ ನೋಡಿ ಗಾಡಿ. ನರಗುಂದ ಮುಂಡರಗಿ ಕೂಡ್ಲಿಗಿ 3:30ಗಿದೆ ಟೈಮ್. ಗಜೇಂದ್ರಗಡ ಮುಂಡರಗಿ ದಾವಣಗೆರೆ ಅದು 3:30. ರೋಣ ಮುಂಡರಗಿ ಹರಪನಹಳ್ಳಿ 10:45ಕ್ಕೊಂದು, 12 ಗಂಟೆ ಒಂದು, 6:15ಕ್ಕೊಂದು ಇದೆ ನೋಡಿ. 5:15. ಮುಂಡರಗಿ ಹಡಗಲಿ ತುಂಬ ಗಾಡಿಗಳಿದ್ದಾವೆ. ಯಲಬುರ್ಗಾ ಮುಂಡರಗಿ ರಾಣೆಬೆನ್ನೂರು 9:30, ರಾಣೆಬೆನ್ನೂರು ಕೊಪ್ಪಳ ಯಲಬುರ್ಗಾ 4:30, ಗಂಗಾವತಿ ಮುಂಡರಗಿ ರಾಣೆಬೆನ್ನೂರು 11 ಗಂಟೆ, ರಾಣೆಬೆನ್ನೂರು ಕೊಪ್ಪಳ ಗಂಗಾವತಿ 6 ಗಂಟೆ. ಮುಂಡರಗಿ ಹುಬ್ಬಳ್ಳಿ ವಿಜಯಪುರ ಗಾಡಿ ಕ್ಯಾನ್ಸಲ್ ಆಗಿದೆ, ಇಲ್ಲ ಅದು. ಮುಂಡರಗಿ ಹುಬ್ಬಳ್ಳಿ ವಿಜಯಪುರ ಅದು ಕ್ಯಾನ್ಸಲ್ ಆಗಿರೋದು. ಮುಂಡರಗಿ ಪಣಜಿ 6 ಗಂಟೆಗೆ ಇದೆ ನೋಡಿ. ಮುಂಡರಗಿ ಗದಗ ಸಾಕಷ್ಟು ಇದೆ. ಕೂಡ್ಲಿಗಿ ಮುಂಡರಗಿ ನರಗುಂದ 9:45ಕ್ಕೆ ಇದೆ ನೋಡಿ. ದಾವಣಗೆರೆ ಮುಂಡರಗಿ ಗಜೇಂದ್ರಗಡ ಗಾಡಿ ಕ್ಯಾನ್ಸಲ್ ಆಗಿದೆ. ರಾಣೆಬೆನ್ನೂರು ಹಡಗಲಿ ರಾಣೆಬೆನ್ನೂರು, ರಾಯಚೂರು ಹಡಗಲಿ ರಾಣೆಬೆನ್ನೂರು 4:30, ರಾಣೆಬೆನ್ನೂರು ಮುಂಡರಗಿ ರಾಯಚೂರು 8 ಗಂಟೆ ಬೆಳಗ್ಗೆ. ಹರಪನಹಳ್ಳಿ ರೋಣ 7:15, 14 ಗಂಟೆ ಅಂದರೆ 2 ಗಂಟೆ, ಆಮೇಲೆ ಇನ್ನೊಂದು 3 ಗಂಟೆಗೆ ಒಂದು. ಗದಗ ಉಜ್ಜಯಿನಿ 5 ಗಂಟೆ. ಚಿತ್ರದುರ್ಗ ಗದಗ ಕ್ಯಾನ್ಸಲ್ ಆಗಿದೆ ಗಾಡಿ. ಇಷ್ಟಿದೆ ನೋಡಿ ಫ್ರೆಂಡ್ಸ್. ಒಂದು ಕಡೆ ಗ್ರಾಮಾಂತರ ಸಾರಿಗೆ, ಇನ್ನೊಂದು ಕಡೆ ಎಕ್ಸ್ಪ್ರೆಸ್ ಗಾಡಿನೇ ಇದೆ. ಆಲ್ಮೋಸ್ಟ್ ಕ್ಯಾನ್ಸಲ್ ಆಗಿರೋ ಗಾಡಿಗಳು ಜಾಸ್ತಿ ಕಾಣ್ತವೆ ಅಲ್ಲಿರೋವೆಲ್ಲ. ನೋಡಿ ಇಲ್ಲಿ ಸಹ ಹಾಕಿರೋ ಗಾಡಿ ಬಂದ್ಬಿಟ್ಟು ಮುಂಡರಗಿ ಬೆಳ್ಳಟ್ಟಿ ಗಾಡಿ, ಮುಂದೆ ಕಾಣಿಸ್ತಾ ಇರೋ ಗಾಡಿ ಮುಂಡರಗಿ ಬೆಳ್ಳಟ್ಟಿ. ಇಲ್ಲೊಂದು ಗಾಡಿ ಬಂದು ನಿಂತಿದೆ ಇವಾಗ ಗಾಡಿ.
ದಾವಣಗೆರೆ ಗಾಡಿ ಕಾಣಿಸ್ತದೆ. ದಾವಣಗೆರೆ ಬೆಂಗಳೂರು ಗಾಡಿ ನೋಡಿ, ಇಲ್ಲೇ ರೇವಾಡಿ ಗಾಡಿ ಹೋಗ್ತದೆ. ಮುಂಡರಗಿ ಬಳ್ಳಾರಿ ಮುಂಡರಗಿ ರೇವಾಡಿ ಆಗಿದೆ ನೋಡಿ. ಬೆಂಗಳೂರು ದಾವಣಗೆರೆ ಮುಂಡರಗಿ ದಾವಣಗೆರೆ ಬೆಂಗಳೂರಿಂದ ಬಂದಿರೋ ಗಾಡಿ ಇವಾಗ. ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಪನಹಳ್ಳಿ, ಹಡಗಲಿ, ಮುಂಡರಗಿ ನೋಡಿ. ಮುಂಡರಗಿ ಡಿಪೋ ದಾವಣಗೆರೆ ಮುಂಡರಗಿ. ಫಸ್ಟ್ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಕೊಪ್ಪಳ ಮುಂಡರಗಿ ಗಾಡಿ ಇದು. ಮುಂಡರಗಿ ಡಿಪೋ ನೋಡಿ, ಗದಗ ವಿಭಾಗ ಮುಂಡರಗಿ ಐಚರ್ ಗಾಡಿ, BS3 ಗಾಡಿ ನೋಡಿ. ಇಲ್ಲೊಂದು ಜಸ್ಟ್ ಈಗ ಒಂದು ಯಾವುದೋ ಗಾಡಿ ಬಂತು, ನೋಡೋಣ ಅದು ಯಾವ್ದಂತೇಳಿ. ಮುಂದೆ ಬಂದಿರೋ ಗಾಡಿ ಮೈಸೂರು ಚಿತ್ರದುರ್ಗ ಮುಂಡರಗಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಮೈಸೂರು ಚಿತ್ರದುರ್ಗ ಮುಂಡರಗಿ ವಯಾ ಪಾಂಡವಪುರ, ನಾಗಮಂಗಲ, ತುರುವೇಕೆರೆ, ಹುಳಿಯಾರು, ಹಿರಿಯೂರು, ಚಳ್ಳಕೆರೆ, ಕೊಟ್ಟೂರು, ಹೂವಿನಹಡಗಲಿ, ಮುಂಡರಗಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಮೈಸೂರು ಮುಂಡರಗಿ, ಮುಂಡರಗಿ ಡಿಪೋ ನೋಡಿ ಗಾಡಿ. ಮೈಸೂರು ಚಿತ್ರದುರ್ಗ ಮುಂಡರಗಿ. ಅದ್ರ ಪಕ್ಕದಲ್ಲೇ ಗಾಡಿ ಇರೋದು ಬಂದ್ಬಿಟ್ಟು ಹಡಗಲಿ ಮುಂಡರಗಿ ನೋಡಿ ಗಾಡಿ. ಹಡಗಲಿ ಡಿಪೋ ಗಾಡಿ ಅಲ್ಲಿ ಕಾಣಿಸ್ತಾ ಗಾಡಿ ಹಡಗಲಿ ಮುಂಡರಗಿ. ಇಲ್ಲಿ ಇರೋ ಗಾಡಿ ಹಡಗಲಿ ಡಿಪೋ ಗಾಡಿ. ಹಡಗಲಿ ಮುಂಡರಗಿ ಹಡಗಲಿ. ಪಕ್ಕದಲ್ಲಿ ಇನ್ನೊಂದು ಬರ್ತದೆ ಗಾಡಿ ಬಂದ್ಬಿಟ್ಟು, ಅದು ಗ್ರಾಮಾಂತರ ಸಾರಿಗೆ, ಅದು ಮುಂಡರಗಿ ಶಿರಹಟ್ಟಿ ಮುಂಡರಗಿ ಗಾಡಿ ನೋಡಿ. ಮುಂಡರಗಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಮುಂಡರಗಿ ಶಿರಹಟ್ಟಿ ಮುಂಡರಗಿ ಇಲ್ಲಿ ಬಂದಿರೋ ಗಾಡಿ ಮುಂಡರಗಿ ಶಿರಹಟ್ಟಿ ಮುಂಡರಗಿ. ಫ್ರೆಂಡ್ಸ್ ಅಲ್ಲೊಂದು ಕಲ್ಯಾಣ ಕರ್ನಾಟಕ ಗಾಡಿ ಹೋಗ್ತದೆ. ಆ ಗಾಡಿ ಬಂದ್ಬಿಟ್ಟು ಕುಕ್ನೂರು ಮುಂಡರಗಿ ಗಾಡಿ ಅದು. ಜಸ್ಟ್ ಪಾಸ್ ಆಗ್ತದೆ ಗಾಡಿ, ನೋಡೋಣ ಟ್ರೈ ಮಾಡ್ತೀನಿ. ಪಾಸ್ ಆಯ್ತು, ಪಾಸ್ ಆಯ್ತು, ಪಾಸ್ ಆಯ್ತು. ಅಲ್ಲಿ ಹೋಗ್ತಾ ಇದೆಯಲ್ಲ ಫ್ರೆಂಡ್ಸ್ ಅದು ಗಾಡಿ, ಕಲ್ಯಾಣ ಕರ್ನಾಟಕ ಗಾಡಿ, ಮುಂಡರಗಿ ಗಾಡಿ ನೋಡಿ. ಕುಕ್ನೂರು ಮುಂಡರಗಿ, ಕುಕ್ನೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ ಅದು.
ನೋಡಿ ಇಲ್ಲಿ ಹೋಗ್ತದಲ್ಲ ಗಾಡಿ ಕುಕ್ನೂರು ಮುಂಡರಗಿ ಗ್ರಾಮಾಂತರ ಸಾರಿಗೆ, ಕುಕ್ನೂರು ಮುಂಡರಗಿ ನೋಡಿ ಅದು. ಇಲ್ಲಿರೋ ಗಾಡಿ ಬಿಟ್ಟು ಮುಂಡರಗಿ ಗದಗ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಅದು. ತಡೆಯುತ್ತ ಗಾಡಿ ಕುಕ್ನೂರು ಮುಂಡರಗಿ ತಿರುಪತಿ. ಅದಾಗಿಂದ ಅಲ್ಲಿ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಮುಂಡರಗಿ ಬೆಳ್ಳಟ್ಟ ಗಾಡಿ. ಇಲ್ಲಿರೋ ಗಾಡಿ ಮುಂಡರಗಿ ಬೆಳ್ಳಟ್ಟ ಮುಂಡರಗಿ. ಹಾಂ, ಬೆಳ್ಳಟ್ಟ ತುಂಬ ಗಾಡಿಗಳಿದಾವೆ ನೋಡಿ, ಮುಂಡರಗಿ ಬೆಳ್ಳಟ್ಟ ಮುಂಡರಗಿ. ಈ ಕಡೆ ಕಾಣಿಸ್ತಾ ಇರೋದು ಗಜೇಂದ್ರಗಡ ಗಾಡಿ ನೋಡಿ, ಗಜೇಂದ್ರಗಡ ಮುಂಡರಗಿ ಗಜೇಂದ್ರಗಡ. ಇಲ್ಲಿರೋ ಗಾಡಿ ಗಜೇಂದ್ರಗಡ ಡಿಪೋ ಆಪರೇಟ್ ಆಗುತ್ತೆ ಗಾಡಿ ಇದು. ಗಜೇಂದ್ರಗಡ ಡಿಪೋ, ಗಜೇಂದ್ರಗಡ, ಮುಧೋಳ್, ತೊಂಡ್ಯಾಳ್, ತಿಮ್ಮಾಪುರ್, ಹಳ್ಳಿಕೇರ್, ಮುಂಡರಗಿ, ಗಜೇಂದ್ರಗಡ ಮುಂಡರಗಿ. ಇದು ಗ್ರಾಮಾಂತರ ಸಾರಿಗೆ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ.